Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ಒಂದು ವೀಳ್ಯದೆಲೆಯ ಒಂದು ರೆಮಿಡಿ ತಂದಿದ್ದೀನಿ. ಈ ವೀಳ್ಯದೆಲೆಯ ರೆಮಿಡಿ ತುಂಬಾ ಪವರ್ಫುಲ್ ಆಗಿ ನೋಡಿ, ವೀಳ್ಯ ವೀಳ್ಯದೆಲೆನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅಂದರೆ ಎಲೆನ, ಅಂದರೆ ಈ ವೀಳ್ಯದೆಲೆನ ನಿಮಗೆ ತೋರಿಸ್ತಾ ಇದ್ದೀನಿ. ಇವತ್ತು ಈ ವೀಳ್ಯದಿಂದ ಮಾಡ್ಕೊಳ್ಳುವಂತಹ ಒಂದು ಪರಿಹಾರದಿಂದ, ಒಂದು ತಂತ್ರ ಪರಿಹಾರದಿಂದ ನಿಮಗೆ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ವೀಳ್ಯದೆಲೆನ ನಾವು ಮಾತೆ ಮಹಾಲಕ್ಷ್ಮಿಯ ಸಂಕೇತ ಅಂತ ಕರಿತೀವಿ ಅಲ್ವಾ? ಪ್ರತಿಯೊಬ್ಬರು ಮನೇಲೂ ಸಹ ಕಳಶ ಇಟ್ಟು ನೀವು ಪೂಜೆ ಮಾಡೇ ಮಾಡ್ತೀರಾ ಅಲ್ವಾ? ಕಳಶ ಇಟ್ಟು ಪೂಜೆ ಮಾಡೋದ್ರ ಜೊತೆಗೆ ಈ ವೀಳ್ಯದೆಲೆ ಇಲ್ಲ ಅಂತಂದರೆ ಯಾವುದೇ ಒಂದು ಶುಭ ಕಾರ್ಯಗಳು ಸಹ ನಡೆಯಲ್ಲ ಅಂತಲೇ ಹೇಳ್ಬೋದು ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ಈ ವೀಳ್ಯದೆಲೆಯಿಂದ ಮಾಡಿಕೊಳ್ಳುವಂತಹ ಈ ಒಂದು ತಂತ್ರ ಪರಿಹಾರ, ಮಾತೆ ಮಹಾಲಕ್ಷ್ಮಿಯ ಸಂಕೇತವಾಗಿರುವಂತಹ ಈ ಒಂದು ವೀಳ್ಯದೆಲೆಯಿಂದ ನೀವು ಇದೊಂದು ಚಿಕ್ಕ ತಂತ್ರ ಪರಿಹಾರ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆ ಇದ್ರೂ ಸಹ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇಂತಹ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬಿಡಿ. ಮತ್ತು ಇನ್ನೂ ಯಾರೋ ಒಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ತಂದಿರುವಂತಹ ಈ ಒಂದು ಲಕ್ಷ್ಮಿಯ ಸಂಕೇತವಾಗಿರುವಂತಹ ವೀಳ್ಯದೆಲೆಯಿಂದ ಮಾಡಿಕೊಳ್ಳುವಂತಹ ಇದೊಂದು ತಂತ್ರ ಪರಿಹಾರ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ದೂರ ಮಾಡುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮತ್ತು ಇನ್ನೊಂದು ವಿಷಯನೇ ಹೇಳೋಕ್ಕೆ ಇಷ್ಟಪಡ್ತೀನಿ, ಅದೇನಂತ ಆಲ್ರೆಡಿ ನಿಮಗೆ ಗೊತ್ತಿದೆ ಅಲ್ವಾ? ಹೌದು ಫ್ರೆಂಡ್ಸ್, ಯಾರು ನಮ್ಮ ಒಂದು ಚಾನಲ್ನ ಅತಿ ಹೆಚ್ಚಾಗಿ ವೀಕ್ಷಣೆ ಮಾಡ್ತಾರೋ ಅಂಥ ವಿಜೇತಶಾಲಿನ ತಿಂಗಳಿಗೆ ಒಂದ್ಸಲ ಅವ್ರನ್ನ ಗುರುತಿಸಿ ಅವರಿಗೆ ಒಂದು ಲಕ್ಕಿ ಡ್ರಾ ಮುಖಾಂತರವಾಗಿ ಅವರಿಗೆ ಎರಡು ಗ್ರಾಮ್ ಚಿನ್ನದ ನಾಣ್ಯ ಮತ್ತು ಒಂದು ಐಫೈ ಮೊಬೈಲ್ನ ಸಹ ಅವರಿಗೆ ಗಿಫ್ಟಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ. ಹಾಗಾದರೆ ಅಂಥ ಅದೃಷ್ಟಶಾಲಿ ನೀವೇ ಆಗಿದ್ರೆ ನಮ್ಮ ಈ ಒಂದು ಚಾನಲ್ನ ಅತಿ ಹೆಚ್ಚಾಗಿ ವೀಕ್ಷಣೆ ಮಾಡಿ ನನಗೆ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಗೆ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ಈ ವೀಳ್ಯದೆಲೆನ ಬಳಸ್ಕೊಂಡು ಯಾವ ರೀತಿ ಒಂದು ತಂತ್ರ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳಿಂದನೂ ಮತ್ತು ಹಣಕಾಸಿನ ಸಮಸ್ಯೆಯಿಂದನೂ ನಾವು ಹೊರಗಡೆ ಬರೋದು ಅಂತ ಅನ್ನೋದನ್ನ ಒಂದು ಚಿಕ್ಕದಾದಂಥ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಪ್ರತಿಯೊಬ್ಬರ ಜೀವನದಲ್ಲೂ ಕಷ್ಟಗಳು ಸರ್ವೇ ಸಾಮಾನ್ಯ. ಹಣಕಾಸಿನ ಸಮಸ್ಯೆ ಅಂತ ಅನ್ನೋದು ಎಲ್ಲರಲ್ಲೂ ಇದ್ದೇ ಇರುತ್ತೆ. ಎಲ್ಲ ಮನೆಯಲ್ಲೂ ಸಹ, ಎಲ್ಲ ಮನುಷ್ಯರಲ್ಲೂ ಸಹ ಹಣಕಾಸಿನ ಸಮಸ್ಯೆ ಅಂತ ಅನ್ನೋದು ಕಾಡ್ತಾನೆ ಇರುತ್ತೆ ಅಲ್ವಾ? ಇಂತಹ ಸಮಸ್ಯೆಗಳು ಇದ್ದಾಗಲೇ, ಇಂತಹ ಸಮಸ್ಯೆಗಳು ನಮಗೆ ಬಂದಾಗಲೇ ಅಲ್ವಾ ನಾವು ದೇವ್ರಿಗೆ ಕೈ ಮುಗಿಯೋಕ್ಕಾಗತ್ತೋ, ಕೈ ಮುಗಿಯೋದು. ಹೌದು, ಇದರಿಂದ ಇಂತಹ ಸಮಸ್ಯೆಗಳಿಂದ ನಾವು ಹೊರಗೆ ಬರಲಿಕ್ಕೆ ಅಂತಲೇ ಕೆಲವು ತಂತ್ರಗಳನ್ನು ನಮ್ಮ ಪುರಾತನ ಕಾಲದಿಂದಲೂ ಸಹ ನಮ್ಮ ಹಿರೀಕರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಇಂತಹ ಶಕ್ತಿಶಾಲಿಯುತವಾದಂತಹ ತಂತ್ರಗಳನ್ನ ನಾನು ನಿಮಗೆ ಇವತ್ತು ದಿನ ನಿಮಗೆ ತ ಅಂದರೆ ವೀಳ್ಯದೆಲೆಯಿಂದ ಮಾಡಿಕೊಳ್ಳುವಂತಹ ಈ ಒಂದು ತಂತ್ರದಿಂದ ನಿಮ್ಮಲ್ಲಿ ಯಾವುದೇ ರೀತಿಯಾದಂತಹ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು.
ಸಾಲ ಅಂದರೆ ತುಂಬ ದಿನಗಳಿಂದ ನಾವು ಸಾಲ ಮಾಡ್ಕೊಂಡಿದ್ದೀವಿ, ಸಾಲ ತೀರ್ಸೋಕ್ಕೆ ಆಗ್ತಾ ಇಲ್ಲ ಅನ್ನೋದು ಅನ್ನೋದಾಗಿರ್ಬೋದು. ಯಾರಿಗೂ ದುಡ್ಡನ್ನ ಕೊಟ್ಟು ನಾವು ಕಳ್ಕೊಂಡಿದ್ದೀವಿ, ಅವರು ವಾಪಸ್ ನಮಗೆ ದುಡ್ಡು ಕೊಡ್ತಾ ಇಲ್ಲ ಅನ್ನೋದಾಗಿರ್ಬೋದು. ಇಲ್ಲ ನಾವು ದುಡ್ಡು ಕೊಟ್ಟು ಮೋಸ ಹೋಗಿದ್ದೀವಿ, ನಮಗೆ ದುಡ್ಡು ಬರ್ತಾ ಇಲ್ಲ ಅನ್ನೋದಾಗಿರ್ಬೋದು. ಇಲ್ಲ ಮಕ್ಕಳ ಒಂದು ಮದುವೆಗೆ ನಮಗೆ ದುಡ್ಡು ಸಾಲ್ಟೇಜ್ ಆಗಿದೆ ಅಂತ ಅನ್ನೋದಾಗಿರ್ಬೋದು. ನಮಗೆ ಹಣ ವಾಹನ ಖರೀದಿ ಮಾಡಬೇಕು, ಮನೆ ಖರೀದಿ ಮಾಡಬೇಕು, ಇಲ್ಲ ಸೈಟ್ ಖರೀದಿ ಮಾಡಬೇಕು, ಅದರಲ್ಲೂ ನಮಗೆ ದುಡ್ಡು ಸಾಲ್ಟೇಜ್ ಆಗಿದೆ, ದುಡ್ಡು ನಮಗೆ ಸಾಕಾಗ್ತಾ ಇಲ್ಲ, ನಾವು ದುಡ್ದಂಥ ಹಣವು ನಮಗೆ ಕೈಯಲ್ಲಿ ಉಳಿತಾ ಇಲ್ಲ ಅಂತಂದರೆ ಇವತ್ತು ನಾನು ತೋರಿಸ್ಕೊಡುವಂತಹ ಈ ಒಂದು ವೀಳ್ಯದೆಲೆಯ ಒಂದು ರೆಮಿಡಿನ ನೀವು ಮಾಡಿ ನೋಡಿ ಫ್ರೆಂಡ್ಸ್. ಎಷ್ಟರ ಮಟ್ಟಿಗೆ ಇದು ನಿಮಗೆ ಫಲ ಕೊಡುತ್ತೆ ಅಂತ ಅನ್ನೋದನ್ನ ನಾವು ಹೇಳೋದು ಬೇಡ, ನಂಬಿಕೆ ಇಟ್ಟು ನೀವು ಒಂದ್ಸಲ ಮಾಡಿ ನೋಡಿ. ಇದು ಎಷ್ಟರ ಮಟ್ಟಿಗೆ ಫಲ ಕೊಡುತ್ತೆ ಅಂತಂದರೆ ನೀವೇ ಆಶ್ಚರ್ಯ ಪಡ್ತೀರಾ. ವೀಳ್ಯದೆಲೆನ ಮಾತೆ ಮಹಾಲಕ್ಷ್ಮಿಯ ಸಂಕೇತ ಅಂತ ಹೇಳಿ ಪರಿಗಣಿಸ್ತೀವಿ. ಮಾತೆ ಮಹಾಲಕ್ಷ್ಮಿಯ ಸಂಕೇತವಾಗಿರುವಂತಹ ಈ ವೀಳ್ಯದೆಲೆಯಿಂದ ಮಾಡಿಕೊಳ್ಳುವಂತಹ ಈ ಪುರಾತನ ಕಾಲದ, ಅದರಲ್ಲೂ ನಮ್ಮ ಹಿರೀಕರು ತಿಳಿಸ್ಕೊಟ್ಟಿರುವಂತಹ ಈ ಒಂದು ರೆಮಿಡಿನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳಿಂದಲೂ ಸಹ ನಮಗೆ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ನೋಡಿ ವೀಳ್ಯದೆಲೆಯನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ವೀಳ್ಯದೆಲೆಯಿಂದ ಮಾಡಿಕೊಳ್ಳುವಂತಹ ಈ ಒಂದು ತಂತ್ರ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡಿ ವೀಳ್ಯದೆಲೆನ ತೋರಿಸ್ತಾ ಇದ್ದೀನಿ. ನೋಡಿ ನಾನು ಚೆನ್ನಾಗಿರೋದು ಒಂದು ವೀಳ್ಯದೆಲೆನ ತೆಗೆದುಕೊಳ್ಳಿ ಮೊದಲು. ನೋಡಿ ನೋಡಿ ಚೆನ್ನಾಗಿರುವಂಥದ್ದು ನೋಡಿ, ತೊಟ್ಟಿರಬೇಕು ನೋಡಿ. ಮತ್ತು ಇಲ್ಲಿ ಈ ಥರ ಡಾಟ್ಸ್ ಎಲ್ಲ ಏನು ಬಂದಿರಬಾರ್ದು, ಮತ್ತು ಕಿತ್ತು ಅಂದರೆ ಮಧ್ಯ ಮಧ್ಯ ಡಾಟ್ಸ್ ಇರುತ್ತೆ ಅದು ಬಂದಿರಬಾರ್ದು, ಗೆರೆಗಳು ಬಂದಿರಬಾರ್ದು. ನೋಡಿ ಹಚ್ಚ ಹಸಿರಾಗಿರಬೇಕು. ಈ ರೀತಿ ಇರುವಂಥ ಒಂದೇ ಒಂದು ವೀಳ್ಯದೆಲೆನ ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಇದಕ್ಕೆ ಏನು ಮಾಡಬೇಕು ಅಂತಂದರೆ, ವೀಳ್ಯದೆಲೆ ಅಂತಂದರೆ ಹಸಿರಾಗಿರುವಂತಹ ಬಣ್ಣದ ವೀಳ್ಯದೆಲೆನೇ ತೆಗೆದುಕೊಳ್ಳಿ ನೀವು, ಚೆನ್ನಾಗಿರಬೇಕು ಆ ರೀತಿ ತೆಗೆದುಕೊಳ್ಳಿ. ಈ ವೀಳ್ಯದೆಲೆನ ನಾವು ತೆಗೆದುಕೊಳ್ಬೇಕು ಮೊದಲು ಅಲ್ವಾ. ನಂತರ ನೀವು ಏನು ಮಾಡಬೇಕು ಅಂತಂದರೆ ಪಚ್ಚೆ ಕರ್ಪೂರನ ನೀವು ತೆಗೆದುಕೊಳ್ಬೇಕಾಗುತ್ತೆ. ನೋಡಿ ನಾನಿಲ್ಲಿ ನಿಮಗೆ ಎರಡು ಕರ್ಪೂರನ ತೋರಿಸ್ತಾ ಇದ್ದೀನಿ. ನನಗೆ ಪಚ್ಚೆ ಕರ್ಪೂರ ಸಿಕ್ಕಿಲ್ಲ, ಹಾಗಾಗಿ ಈ ರೀತಿ ಇರುವಂಥ ಕರ್ಪೂರನ ತೋರಿಸ್ತಾ ಇದ್ದೀನಿ. ಆದಷ್ಟು ನೀವು ಇದು ಗದ್ದಿಗೆ ಅಂಗಡಿಗಳಲ್ಲಿ ನಿಮಗೆ ಸಿಗುತ್ತೆ, ಮತ್ತು ಗದ್ದಿಗೆ ಅಂಗಡಿಗಳು ಮತ್ತು ದಿನಸಿ ಸಾಮಾನೆಲ್ಲ ಸಿಗುತ್ತಲ್ವ, ಅಂಥ ಅಂಗಡಿಗಳಲ್ಲೂ ಸಹ ಸಿಗುತ್ತೆ. ಪಚ್ಚೆ ಕರ್ಪೂರ ನೀವು ಒಂದು ತುಂಡಾದಂಥ ಪಚ್ಚೆ ಕರ್ಪೂರನ ನೀವು ಇದಕ್ಕೆ ಹಾಕೊಳ್ಳಿ. ಮತ್ತು ನಾನಿಲ್ಲಿ ನಿಮಗೆ ತೋರ್ಸೋದಕ್ಕೋಸ್ಕರ ಈ ರೀತಿ ತೋರಿಸ್ತಾ ಇದ್ದೀನಿ. ಪಚ್ಚೆ ಕರ್ಪೂರನ ಹಾಕೊಳ್ಳಿ. ಪಚ್ಚೆ ಕರ್ಪೂರ ಅಂತಂದರೆ ಮಾತೆ ಮಹಾಲಕ್ಷ್ಮಿಗೆ, ಅದರಲ್ಲೂ ವಿಷ್ಣುವಿಗೆ ತುಂಬಾ ಪ್ರೀತಿಕಾರಕವಾದಂತಹ ಒಂದು ವಸ್ತು ಅಂತಲೇ ಹೇಳ್ಬೋದು. ಹಾಗಾಗಿ ಇಲ್ಲಿ ಪಚ್ಚೆ ಕರ್ಪೂರನ ನೀವು ತೆಗೆದುಕೊಳ್ಳಿ. ಅಂದರೆ ನೋಡಿ ನೋಡಿ ಒಂದು ತುಂಡನ್ನು ತೆಗೆದುಕೊಂಡ್ರೆ ಸಾಕಾಗುತ್ತೆ. ನಂತರ ಹಾಂ ಫ್ರೆಂಡ್ಸ್ ನೋಡಿ, ನಾನಿಲ್ಲಿ ನಿಮಗೆ ಒಂದು ರೂಪಾಯಿ ಕಾಯಿನನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಒಂದು ರೂಪಾಯಿ ಕಾಯಿನು ಸಹ ನೀವು ತೆಗೆದುಕೊಳ್ಬೇಕಾಗುತ್ತೆ. ಏನಕ್ಕೆ ಅಂತಂದರೆ ನಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಬಗೆಹರಿಲಿ, ಮೇನಾಗಿ ಹಣ ವೃದ್ಧಿಯಾಗಲಿ ಅನ್ನೋದಕ್ಕೋಸ್ಕರ ನಾವು ಇಲ್ಲಿ ಒಂದು ರೂಪಾಯಿ ಕಾಯಿನ ನಾವು ತೆಗೆದುಕೊಳ್ತಾ ಇದ್ದೀವಿ. ನಂತರ ನೀವೇನು ಮಾಡಬೇಕು ಅಂದರೆ ಐದು ಲವಂಗನ ನೀವು ತೆಗೆದುಕೊಳ್ಬೇಕಾಗುತ್ತೆ. ನೋಡಿ ನಾನು ನಿಮ್ಗೆ ಇಲ್ಲಿ ಲವಂಗನ ತೋರಿಸ್ತಾ ಇದ್ದೀನಲ್ವಾ, ಈ ಲವಂಗದಲ್ಲಿ ನೀವು ಐದು ಲವಂಗನ ತೆಗೆದುಕೊಳ್ಳಿ.
ಈ ಲವಂಗನ ಐದು ಲವಂಗವನ್ನು ತೆಗೆದುಕೊಳ್ಳಿ ನೀವು. ನೋಡಿ, ನಾನಿಲ್ಲಿ ಐದು ಲವಂಗನ ತೆಗೆದುಕೊಂಡಿದ್ದೀನಿ. ಇದನ್ನು ನೀವು ನೋಡಿ, ಐದು ಲವಂಗನ ತೆಗೆದುಕೊಳ್ಳಿ. ನಂತರ ನೀವು ಒಂದು ಐದು ಏಲಕ್ಕಿನ ತೆಗೆದುಕೊಳ್ಳಿ. ನೋಡಿ, ಐದು ಏಲಕ್ಕಿನ ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ವ, ಐದು ಏಲಕ್ಕಿನ ತೆಗೆದುಕೊಳ್ಳಿ. ನಂತರ ನೀವು ನೋಡಿ, ಬಟ್ಲಡಿಕೆನ ನಾನು ಒಂದನ್ನು ಸೇರಿಸ್ತಾ ಇದ್ದೀನಿ. ನೀವು ಬಟ್ಲಡಿಕೆನ ನೀವು ಸೇರಿಸ್ಬೋದು, ಇಲ್ಲ ಸ್ಕಿಪ್ ಮಾಡ್ಕೋಬೋದು. ಆದರೆ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ಇಷ್ಟು. ನೋಡಿ, ಇಷ್ಟು ಪದಾರ್ಥಗಳು ಅಂದರೆ ಬಟ್ಲಡಿಕೆ, ಲವಂಗ, ಏಲಕ್ಕಿ, ಒಂದು ರೂಪಾಯಿ ಕಾಯಿನು, ಪಚ್ಚೆ ಕರ್ಪೂರ, ಎಲೆ, ಇಷ್ಟನ್ನು ನೀವು ತೆಗೆದುಕೊಳ್ಬೇಕಾಗುತ್ತೆ. ನೋಡಿ, ಏನಕ್ಕೆ ಅಂತಂದರೆ ಇದನ್ನ ನೀವು ಇಷ್ಟನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಏನು ಮಾಡಬೇಕು ಇದನ್ನು ಅಂತಂದರೆ, ಇದನ್ನ ಏನಕ್ಕೆ ತೆಗೆದುಕೊಳ್ಬೇಕು ಇಷ್ಟನ್ನು ನೀವು ಅಂತಂದರೆ, ನಿಮಗೆ ಕಷ್ಟಗಳು ಬಂದಿರುತ್ತೆ ಅಲ್ವಾ, ದೋಷಗಳಿರುತ್ತೆ, ಆದರೆ ನಿಮಗೆ ಗೊತ್ತಿರಲ್ಲ. ಒಂದೇ ಸಲ ಮಾಡಿದರೆ ಈ ಸಮಸ್ಯೆಗಳು ಬಗೆಹರಿಲ್ಲ ಫ್ರೆಂಡ್ಸ್. ಪ್ರತಿ ಶುಕ್ರವಾರನೂ ಸಹ ನೀವು ಮಾಡಿ. ಅಂದರೆ ಈ ಶುಕ್ರವಾರ ದಿನ ಇಷ್ಟು ಪದಾರ್ಥಗಳನ್ನು ತೆಗ ತೆಗೆದುಕೊಂಡು ನೀವು ನಿಮ್ಮ ಮನೆಯಲ್ಲಿ ಇದು ಮಾಡುವಂತಹ ದಿನ ನೀವು ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನು ನೀವು ಮಾಡಿರಬೇಕು. ಪೂಜೆ ಪುರಸ್ಕಾರಗಳನ್ನ ಮಾಡಿ ನೀವು ಮಾತೆ ಮಹಾಲಕ್ಷ್ಮಿನ ನೆನೆದು, ನಿಮ್ಮ ಮನೆಯ ದೇವರನ್ನ ನೆನೆದು ತುಪ್ಪದ ದೀಪವನ್ನು ಹಚ್ಚಿ ನೀವು ನಂತರ ನೀವು ಇಷ್ಟು ಪದಾರ್ಥಗಳನ್ನು ದೇವ್ರ ಮುಂದೆ ಇಡಬೇಕಾಗುತ್ತೆ. ಇಟ್ಟು ನೀವು ಇದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಹಾಕ್ಕೊಳ್ಳಿ. ಅರಿಶಿನ ಕುಂಕುಮ ಹಾಕಿ ಇದಕ್ಕೆ ಸ್ವಲ್ಪ ದೀಪ ಧೂಪಗಳನ್ನು ಸಹ ತೋರಿಸಿ ತೋರಿಸಿ ನಂತರ ನೀವು ಇಷ್ಟು ಪದಾರ್ಥಗಳನ್ನು ನೀವು ತೆಗೆದುಕೊಂಡಿರ್ತೀರಲ್ವ, ಇಷ್ಟನ್ನು ಪೂಜೆ ಪುರಸ್ಕಾರ ಮಾಡಿಕೊಂಡು ನೀವು, ಏಕೆ ಅಂತಂದರೆ ನಿಮಗೆ ಕಷ್ಟಗಳಿರುತ್ತೆ, ದೋಷಗಳಿರುತ್ತೆ, ಮಾಟ ಮಂತ್ರ ಮಾಡಿಸಿರ್ತಾರೆ, ನಿಮ್ಗೆ ಏಳಿಗೆ ಆಗಬಾರ್ದು ಅಂತ ಮಾಡಿಸಿರ್ತಾರೆ ಫ್ರೆಂಡ್ಸ್, ಇದೆಲ್ಲವೂ ಸಹ ಇರುತ್ತೆ. ಆದರೆ ನಮಗೆ ನಿಮಗೆ ಗೊತ್ತಿರಲ್ಲ ಅಲ್ವಾ. ಹಾಗಾಗಿ ನೀವು ಈ ಈ ಈಗ ಒಂದು ಶುಕ್ರವಾರ ಮಾಡಿರ್ತೀರ, ನೆಕ್ಸ್ಟ್ ಎರಡನೇ ಶುಕ್ರವಾರ ಬರ ಬರೋ ವರ್ಷದಲ್ಲೇ ನಿಮಗೆ ಇದರ ಫಲಿತಾಂಶ ಎಷ್ಟರ ಮಟ್ಟಿಗೆ ಇದು ವರ್ಕ್ ಆಗುತ್ತೆ ಅಂತ ಅನ್ನೋದನ್ನ ನೀವೇ ಆಶ್ಚರ್ಯ ಪಡ್ತೀರಾ. ಅಷ್ಟು ಮಟ್ಟಿಗೆ ನಿಮಗೆ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಶುಕ್ರವಾರ ಮಾಡಿರ್ತೀರ, ಮತ್ತೆ ಶುಕ್ರವಾರ ಮತ್ತೆ ಎರಡನೇ ಶುಕ್ರವಾರಕ್ಕೆ ಮತ್ತೆ ನೀವು ಹೊಸದಾಗಿ ಮಾಡಿ. ಏನಕ್ಕೆ ಅಂತಂದರೆ ಲಕ್ಷ್ಮಿಗೆ ಮಾಡಿ ನೀವು, ಇದು ಬುಧನಿಗೆ ಮಾಡಿ. ಬುಧನ ಸಂಖ್ಯೆ ಐದು. ನೋಡಿ, ನಾವಿಲ್ಲಿ ಐದು ಲವಂಗ ಹಾಕೊಂಡಿದ್ದೀವಿ, ಐದು ಏಲಕ್ಕಿನ ಹಾಕೊಂಡಿದ್ದೀವಿ ಅಲ್ವಾ. ಇದು ಲವಂಗ ಮತ್ತು ಏಲಕ್ಕಿನ ಮಾತೆ ಮಹಾ ಅಂದರೆ ಬುಧನನ್ನು ಆಕರ್ಷಣೆ ಮಾಡುತ್ತೆ. ಮಾ ಮತ್ತು ಇಲ್ಲಿ ನಾವು ಎಲೆನ, ವೀಳ್ಯದೆಲೆನ ತೆಗೆದುಕೊಂಡಿದ್ದೀವಿ. ಮಾತೆ ಮಹಾಲಕ್ಷ್ಮಿಗೆ ಸಂ ಮಹಾಲಕ್ಷ್ಮಿ ಸಂಕೇತ ವೀಳ್ಯದೆಲೆ ಅಂತ ಹೇಳ್ತೀವಿ ಅಲ್ವಾ. ನಂತರ ನಾವು ಇಲ್ಲಿ ಒಂದು ರೂಪಾಯಿ ನಾಣ್ಯನ ನಾವು ಇದಕ್ಕೆ ಹಾಕಿದ್ದೀವಿ. ಒಂದು ರೂಪಾಯಿ ನಾಣ್ಯನ ಏನಕ್ಕೆ ಹಾಕಿದ್ದೀವಿ ಅಂತಂದರೆ ಲಕ್ಷ್ಮಿ ಅನುಗ್ರಹವಾಗಲಿ, ಹಣ ವೃದ್ಧಿಸಲಿ ಅನ್ನೋದಕ್ಕೋಸ್ಕರ ನಾವಿಲ್ಲಿ ಹಾಕಿದ್ದೀವಿ. ಇಷ್ಟನ್ನು ಹಾಕಿ ನೀವು ಪೂಜೆ ಪುರಸ್ಕಾರಗಳನ್ನು ಮಾಡಿ ನೀವು ಇದಕ್ಕೆ ಧೂಪ ದೀಪಗಳನ್ನು ತೋರಿಸಿ. ನಂತರ ನೋಡಿ, ಇಲ್ಲಿ ಒಂದು ಕೆಂಪು ಬಣ್ಣದ ಬಟ್ಟೆನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಕೆಂಪು ಬಣ್ಣದ ಬಟ್ಟೆನ ನೀವು ತೆಗೆದುಕೊಳ್ಳಿ, ಅಂದರೆ ಒಂದು ಬ್ಲೌಸ್ ಪೀಸ್ನ ತೆಗೆದುಕೊಳ್ಳಿ. ತೆಗೆದುಕೊಂಡ್ರೆ ಹೊಸ ಮನೇಲಿದೆ ಅಂತಂದರೆ ಅದನ್ನು ನೀವೇನು ಮಾಡಬೇಕು, ಅದನ್ನು ಶುದ್ಧ ಮಾಡ್ಕೋಬೇಕು. ಶುದ್ಧ ಮಾಡಿಕೊಂಡು ಒಣಗಿಸಿ ನಂತರ ತೆಗೆದುಕೊಳ್ಳಿ. ಇಲ್ಲ ಅಂತಂದರೆ ನೀವು ಹೊಸದನ್ನ ತರ್ತೀವಿ ಅಂತಂದರೆ ಹೊಸದು ತಂದರೂ ಸಹ ನೀವು ಒಂದು ಸಲ ನೀರಿಗೆ ಹಾಕಿ ನೀವು ಶುದ್ಧ ಮಾಡ್ಕೊಳ್ಳಿ. ಶುದ್ಧ ಮಾಡಿಕೊಂಡು ನಂತರ ಒಣಗಿಸಿ ಈ ರೀತಿ ಇರುವಂತಹ ಒಂದು ಕೆಂಪು ಬಣ್ಣದ ಬಟ್ಟೆನ ನೀವು ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಈ ಒಂದು ನೋಡಿ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ವಾ, ಈ ಒಂದು ಎಲೆಯಲ್ಲಿ ಹಾಕಿದಂತಹ ಇಷ್ಟು ಪದಾರ್ಥಗಳನ್ನು ಸಹ ನೀವು ಈ ಒಂದು ಕೆಂಪು ಬಟ್ಟೆಗೆ ಹಾಕಿ ನೀವು ಒಂದು ಗಂಟನ್ನು ಕಟ್ಟಬೇಕಾಗುತ್ತೆ. ನೋಡಿ, ಇಷ್ಟು ಪದಾರ್ಥಗಳನ್ನು ನೀವು ಈ ಕೆಂಪು ಬಟ್ಟೆಗೆ ಹಾಕಿ ಒಂದು ಗಂಟನ್ನು ಕಟ್ಟಿ. ಅದು ಯಾವ ರೀತಿ ಅಂತಂದರೆ ನೋಡಿ, ಎಲೆಗೆ ಹಾಕೊಂಡಿದ್ದೀರಲ್ವಾ, ಈ ಎಲೆನ ನೀವು ಈ ರೀತಿ ಫೋಲ್ಡ್ ಮಾಡಬೇಕಾಗುತ್ತೆ. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ, ಇಷ್ಟನ್ನು ವಸ್ತುಗಳು, ಇಷ್ಟು ಪದಾರ್ಥಗಳನ್ನು ನೋಡಿ ಈ ರೀತಿ ಹಾಕಿ ನೀವು ನೋಡಿ, ನಾನು ಯಾವ ರೀತಿ ಇಲ್ಲಿ ಮಡಚುತ್ತಾ ಇದ್ದೀನಿ ಅದೇ ಪ್ರಕಾರವಾಗಿ ನೀವು ಮಡಚ್ಕೊಳ್ಳಿ. ನೋಡಿ, ಈ ರೀತಿ ಮಡಚಿ ನೀವು. ಅಂದರೆ ಮಧ್ಯದಲ್ಲಿ ಪದಾರ್ಥಗಳಿರಬೇಕು, ಆ ಕಡೆ ಸೈಡ್ ಈ ಕಡೆ ಸೈಡ್ ಫೋಲ್ಡ್ ಮಾಡಬೇಕು. ನಂತರ ಮುಂದೆ ಇರುವಂಥ ತೊಟ್ಟು, ಮುಂದೆ ಇರುವಂಥ ತುದಿ ಇರುತ್ತಲ್ವ, ಈ ತುದಿನೂ ಸಹ ಈ ರೀತಿ ಫೋಲ್ಡ್ ಮಾಡಿ ನಂತರ ಕೆಳಗಡೆ ಇರುವಂತಹ ಈ ತೊಟ್ಟಿದೆಯಲ್ವ, ಈ ತೊಟ್ಟು ಈ ರೀತಿ ಮೇಲ್ಗಡೆ ಬರಬೇಕಾಗುತ್ತೆ. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ, ಈ ತೊಟ್ಟಿದೆಯಲ್ವ, ಈ ತೊಟ್ಟು ಮೇಲ್ಭಾಗದಲ್ಲಿ ಬರಬೇಕು. ಬಂದ ನಂತರ ಇದನ್ನು ನೀವೇನು ಮಾಡಬೇಕು ಅಂತಂದರೆ ಈ ಕೆಂಪು ಬಣ್ಣದ ಬಟ್ಟೆಗೆ ಹಾಕಿ ನೀವು ನೋಡಿ ಈ ರೀತಿ ನೀವು ನಾಲ್ಕು ಕಡೆಯಿಂದನೂ ಸಹ ಬಟ್ಟೆನ ಈ ರೀತಿ ತೆಗೆದುಕೊಂಡು ಒಂದು ಗಂಟನ್ನಾಗಿ ಹಾಕೊಳ್ಳಿ. ಒಂದು ಗಂಟನ್ನಾಗಿ ಹಾಕ್ಕೊಂಡು ನೀವು ನೋಡಿ ಈ ರೀತಿ ಒಂದು ಗಂಟನ್ನಾಗಿ ಹಾಕ್ಕೊಳ್ಳಿ. ಹಾಕ್ಕೊಂಡು ನೀವು ನೋಡಿ ಈ ರೀತಿ ಒಂದು ಗಂಟನ್ನ ಹಾಕ್ಕೊಳ್ಳಿ. ಈ ಗಂಟನ್ನು ಹಾಕ್ಕೊಂಡು ನಂತರ ಇದಕ್ಕೂ ಸಹ ಮತ್ತೆ ನೀವು ಗಂಟು ಹಾಕಿದ ನಂತರ ಮತ್ತೆ ಇದಕ್ಕೆ ನೀವು ಧೂಪ ದೀಪಗಳನ್ನು ತೋರಿಸಿ ತೋರಿಸಿ ನಂತರ ಇದನ್ನ ನೀವು ಏನು ಮಾಡಬೇಕು ಅಂದರೆ, ಹಾಂ ನೋಡಿ ಫ್ರೆಂಡ್ಸ್, ಈ ರೀತಿ ಒಂದು ದಾರದ ಸಹಾಯದಿಂದ ಈ ಒಂದು ಗಂಟನ್ನು ನೀವು ಕಟ್ಕೊಳ್ಳಿ. ಕಟ್ಕೊಂಡು ನಂತರ ನೀವು ಇದನ್ನ ಏನು ಮಾಡಬೇಕು ಅಂತಂದರೆ, ಈಗ ನಮ್ಮ ಗಂಡು ಮಕ್ಕಳಾದರೆ ನೀವು ಪಾಕೆಟ್ನಲ್ಲಿ ಇದನ್ನ ಇಟ್ಕೊಳ್ಳಿ. ಇಲ್ಲ ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ ಅಂತ ಅನ್ನೋದಾದರೆ ನೀವು ವ್ಯಾಂಟಿ ಬ್ಯಾಗಲ್ಲಾಗಿರ್ಬೋದು, ಇಲ್ಲ ಪರ್ಸ್ ಇರುತ್ತಲ್ವ ಆ ಪರ್ಸಲ್ಲಾಗಿರ್ಬೋದು ಇಟ್ಕೊಳ್ಳಿ. ಆದರೆ ಇದಕ್ಕೆ ಸ್ವಲ್ಪ ಮೈಲಿಗೆ ಆಗಬಾರ್ದು, ಆ ರೀತಿಯಲ್ಲಿ ನೀವು ನೋಡ್ಕೋಬೇಕಾಗುತ್ತೆ. ಮತ್ತು ನಂತರ ನೀವು ಏನು ಮಾಡಬೇಕು ಅಂದರೆ, ಅಂದರೆ ಈಗ ಮನೆಯಲ್ಲೇ ಇರುವಂತಹ ಗೃಹಿಣಿಯರು ಮಾಡ್ತಾಯಿದ್ದೀವಿ ಅಂತಂದರೆ ನೀವು ಮನೆಯಲ್ಲಿರುವಂಥ ಬೀರುಲಿ ನೀವು ಹಣ ಇಟ್ಟಿರ್ತೀರಲ್ವ, ಹಣ ಇಟ್ಟಿರುವಂತಹ ಜಾಗದಲ್ಲಿ ನೀವು ಈ ಒಂದು ಗಂಟನ್ನು ನೀವು ಇಟ್ಕೊಳ್ಳಿ. ಇಟ್ಕೊಂಡು ನೀವು ಪ್ರತಿ ಶುಕ್ರವಾರ ಪ್ರತಿ ಶುಕ್ರವಾರ ಅಂದರೆ ಈ ಶುಕ್ರವಾರ, ಇವತ್ತು ಶುಕ್ರವಾರ ಅಂದರೆ ಇವತ್ತು ಮಾಡಿರ್ತೀರ, ಇದನ್ನ ಇದನ್ನ ಮಾಡಿ ಇಟ್ಕೊಂಡಿರ್ತೀರ. ನಂತರ ಈ ಶುಕ್ರವಾರ ಕಳೆದು ನಂತರ ಎರಡನೇ ಶುಕ್ರವಾರ ಬರೋದ್ರ ಒಳಗಡೆನೆ ನಿಮಗೆ ಎಷ್ಟರ ಮಟ್ಟಿಗೆ ಚೇಂಜಸ್ ಅಂತ ಅನ್ನೋದು ಕಾಣುತ್ತೆ ಅಂತಂದರೆ, ಮಾತೆ ಮಹಾಲಕ್ಷ್ಮಿ ತಾಂಡವ ಆಡಿ ನಿಮ್ಮ ಮನೆಗೆ ಬರ್ತಾಳೆ ಅಂತಲೇ ಹೇಳ್ಬೋದು. ತಾಂಡವ ಆಡಿ ಮನೆಗೆ ಬರೋದ್ರ ಜೊತೆಗೆ ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಒಂದು ಸಮಸ್ಯೆ ಇರಲಿ, ಯಾವುದೇ ಒಂದು ದುಷ್ಟಶಕ್ತಿ ಇರಲಿ, ಯಾವುದೇ ಒಂದು ಕೆಟ್ಟ ಇದಿರಲಿ, ನೆಗೆಟಿವ್ ಅನ್ನೋದಿರಲಿ, ಖಂಡಿತ ಮನೆಯಿಂದ ಹೊರಗಡೆ ಓಡಿಸ್ತಾರೆ ಅಂತಲೇ ಹೇಳ್ಬೋದು. ಅಂತಹ ಪವರ್ಫುಲ್ಲು ಈ ಒಂದು ರೆಮಿಡಿಗಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಕೆಂಪು ಬಟ್ಟೆ ಒಳಗಡೆ ನೀವು ಮಾತೆ ಮಹಾಲಕ್ಷ್ಮಿಯ ಸಂಕೇತವಾದಂತಹ ಎಲೆನ ಹಾಕಿದ್ದೀರಾ. ಬುಧನಿಗೆ ಸಂಬಂಧಪಟ್ಟಿದ್ದಂತಹ, ಬುಧನಿಗೆ ಅಟ್ರಾಕ್ಷನ್ ಆಗುವಂತಹ, ಬುಧನ ಸಮಸ್ಯೆ ಬ ಬುಧಗ್ರಹದ ಸಮಸ್ಯೆ ಬಗೆಹರಿಸುವಂತಹ ಏಲಕ್ಕಿ ಲವಂಗನ ನೀವು ಐದೈದು ತೆಗೆದುಕೊಂಡಿದ್ದೀರಾ. ಬುಧನ ಸಂಖ್ಯೆ ಸಂಕೇತ ಅಂತಂದರೆ ಬುಧನ ಸಂಖ್ಯೆ ಅಂದರೆ ಐದು. ಐದೈದು ಏಲಕ್ಕಿ ಲವಂಗನ ತೆಗೆದುಕೊಂಡಿದ್ದೀರಾ ಮತ್ತು ವಿಷ್ಣುವಿಗೆ ಪ್ರಿಯವಾದಂತಹ ಪಚ್ಚೆ ಕರ್ಪೂರನ ಹಾಕಿದ್ದೀರಾ. ಹಣ ವೃದ್ಧಿಸ್ಲಿಗೆ ಅಂತ ಹೇಳಿ ನೀವು ಒಂದು ರೂಪಾಯಿ ನಾಣ್ಯನ ಸಹ ಹಾಕಿದ್ದೀರಾ ಅಲ್ವಾ. ಇಷ್ಟು ಪದಾರ್ಥಗಳನ್ನು ಸೇರಿಸಿ ನೀವು ಪೂಜೆ ಮಾಡಿ ಬಟ್ಟೆಯಲ್ಲಿ ಕಟ್ಟಿ ನೀವು ಈ ರೀತಿ ಇಟ್ಕೊಳ್ಳೋದ್ರಿಂದ ಮಾತ್ರ ನಿಮ್ಮಲ್ಲಿರುವಂತಹ ಸಮಸ್ಯೆಗಳು ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಬಹಳ ದಿನಗಳಿಂದ ಸಾಲ ತೀರ್ಸೋಕ್ಕೆ ನಮ್ಗೆ ಆಗ್ತಾಯಿಲ್ಲ, ಇನ್ಯಾರಿಗೋ ದುಡ್ಡು ಕೊಟ್ಟು ಕಳ್ಕೊಂಡಿದ್ವಿ, ನಮಗೆ ಮೋಸ ಮಾಡಿ ದುಡ್ಡು ಎತ್ಕೊಂಡು ಹೊರ್ಟೋಗಿದ್ದಾರೆ, ಅದನ್ನ ಪಡ್ಕೊಳ್ಳೋದು ಹೇಗೆ, ಮಕ್ಕಳ ಮದುವೆಗೆ ದುಡ್ಡು ಸಾಕಾಗ್ತಾ ಇಲ್ಲ, ವಾಹನ ಖರೀದಿ, ಸೈಟು, ಮನೆ ಖರೀದಿ ಮಾಡೋಕ್ಕೆ ನಮಗೆ ದುಡ್ಡು ಸಾಲ್ಟೇಜ್ ಆಗಿದೆ, ದುಡ್ಡು ಸಾಕಾಗ್ತಾ ಇಲ್ಲ, ನಾವು ಎಷ್ಟು ದುಡಿದ್ರೂ ಸಂಪಾದನೆ ಮಾಡಿದರೂ ನಮಗೆ ಕೈಯಲ್ಲಿ ಉಳಿತಾ ಇಲ್ಲ ಅಂತಂದರೆ ಏನಾದರೂ ಒಂದು ಶಕ್ತಿಶಾಲಿಯುತವಾದಂಥ ಒಂದು ತಂತ್ರ ತಿಳಿಸಿ ಅಂತಂದರೆ ನೋಡಿ, ಒಂದು ರೂಪಾಯಿ ಸಹ ನೀವು ಖರ್ಚು ಮಾಡದೆ ಮಾಡಿಕೊಳ್ಳುವಂತಹ, ಅದ್ರ ಮನೆಯಲ್ಲೇ ಮಾಡಿಕೊಳ್ಳುವಂತಹ ಸಮಸ್ಯೆಗಳನ್ನ, ಅಂದರೆ ನಿಮ್ಮ ಸಮಸ್ಯೆಗಳನ್ನ ನೀವು ಬಗೆಹರಿಸ್ಕೊಳ್ಳುವಕ್ಕೆ ಅಂತಲೇ ಇದೊಂದು ತುಂಬ ಪ ತುಂಬ ಶಕ್ತಿಶಾಲಿಯುತವಾದಂಥ ಒಂದು ತಂತ್ರ ಅಂತಲೇ ಹೇಳ್ಬೋದು. ಪ್ರತಿ ಶುಕ್ ಶುಕ್ರವಾರನೂ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮಾಡ್ಕೊಳ್ಳೋದ್ರಿಂದ ನಿಮಗೆ ಸಮಸ್ಯೆಗಳೇ ಬರಲ್ಲ ಅಂತಲೇ ಹೇಳ್ಬೋದು. ನೀವು ಪ್ರತಿ ಶುಕ್ರವಾರನೂ ಮಾಡ್ಕೊಳ್ಳಿ. ಈ ಶುಕ್ರವಾರ ಮಾಡಿರ್ತೀರಾ, ಮುಂದಿನ ಶುಕ್ರವಾರ ಬರೋ ಅಷ್ಟರಲ್ಲಿ ನೀವು ಮುಂದಿನ ಶುಕ್ರವಾರ ಎರಡನೇ ಶುಕ್ರವಾರ ಬರೋ ಅಷ್ಟರಲ್ಲಿ ನಿಮ್ಮ ಸಮಸ್ಯೆ ಬಗೆಹರಿದಿರುತ್ತೆ. ಜೊತೆಗೆ ಎರಡನೇ ಶುಕ್ರವಾರದಲ್ಲಿ ನೀವು ಮತ್ತೆ ನೀವು ಇದೆಲ್ಲವನ್ನು ತೆಗಿಬೇಕಾಗುತ್ತೆ. ಅಂದರೆ ಎಲ್ಲವನ್ನು ತೆಗೆದು ನೀವು ಈ ಒಂದು ಬಟ್ಟೆನ ನೀವು ವಾಶ್ ಮಾಡಿ ಇಟ್ಕೊಳ್ಳಿ. ನಂತರ ಇದರಲ್ಲಿರುವಂತಹ ಎಲ್ಲ ಅಂದರೆ ನೋಡಿ, ಈ ಒಂದು ರೂಪಾಯಿ ನಾಣ್ಯನ ನೀವು ನಿಮ್ಮ ಮನೆಯಲ್ಲಿರುವಂತಹ ಹಣ ಇಡುವಂಥ ಜಾಗದಲ್ಲಿ ನಾಣ್ಯನ ಇಟ್ಕೊಳ್ಳಿ. ಈ ಎಲ್ಲ ಪದಾರ್ಥಗಳನ್ನು ಅಂದರೆ ಎಲೆ ಸಮೇತವಾಗಿ ಇದೆಲ್ಲ ಪದಾರ್ಥಗಳನ್ನು ನೀವು ನಿಮ್ಮ ಮನೆ ಹತ್ರ ಇರುವಂತಹ ಅರಳಿ ಮರ ದೇವಸ್ಥಾನ ಇದೆ ಅಂತಂದರೆ ಅರಳಿ ದೇವಸ್ಥಾನದಲ್ಲಿ ಅರಳಿ ಮರ ಇರುತ್ತೆ ನೋಡಿ, ಅರಳಿ ಮರಕ್ಕೆ ತಗೊಂಡು ಹಾಕ್ಬೋದು. ಇಲ್ಲ ಅಂತಂದರೆ ನಿಮ್ಮ ಮನೆ ಹತ್ರ ಏನಾದರೂ ದೇವಸ್ಥಾನ ದೂರ ಇದೆ, ಮನೆ ಹತ್ರ ಇಲ್ಲ ಅಂತಂದರೆ ಮನೆ ಹತ್ರ ಏನಾದರೂ ಬೇವಿನ ಮರ ಇದ್ದರೆ ಅಲ್ಲಿಗೂ ಸಹ ತಗೊಂಡೋಗಿ ನೀವು ಇದನ್ನ ಹಾಕ್ಬಿಡಿ. ಹಾಕಿಬಿಟ್ಟು ಮತ್ತೆ ಎರಡನೇ ಶುಕ್ರವಾರ ಹೊಸದಾಗಿ ಮಾಡ್ಕೊಳ್ಳಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ ಫ್ರೆಂಡ್ಸ್. ತುಂಬ ಶಕ್ತಿಶಾಲಿಯುತವಾದಂತಹ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು. ನಿಮಗೆ ಯಾವುದೇ ಒಂದು ಸಮಸ್ಯೆ ಇದ್ರೂ ಈ ಒಂದು ರೆಮಿಡಿಯಿಂದ ನಿಮಗೆ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಏಕೆಂದರೆ ಇದನ್ನು ನಾನು ಸಹ ಮಾಡಿದ್ದೀನಿ, ನನ್ನ ಫ್ರೆಂಡ್ಸ್ಗಳು ಸಹ ಮಾಡಿದ್ದಾರೆ. ಸಾಕಷ್ಟು ರೀತಿಯ ಬದಲಾವಣೆಗಳನ್ನ ನೋಡ್ತೀರಾ, ಸಾಕಷ್ಟು ಹಣನ ನೋಡ್ತೀರಾ ಅಂತಲೇ ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಯೂರ್ತಾರೆ ಅಂತಲೇ ಹೇಳ್ಬೋದು. ಅಂತಹ ಶಕ್ತಿಶಾಲಿಯುತವಾದಂತಹ ಪುರಾತನ ಕಾಲದಿಂದಲೂ ಬಂದಿರುವಂತಹ ನಮ್ಮ ಹಿರೀಕರು ತಿಳಿಸ್ಕೊಟ್ಟಿರುವಂತಹ, ಅದರಲ್ಲೂ ಪರಿಹಾರ ಶಾಸ್ತ್ರದಲ್ಲಿ ಮನುಷ್ಯನ ಏಳಿಗೆಗಾಗಿ ಅಂತಲೇ ತಿಳಿಸ್ಕೊಟ್ಟಿರುವಂಥ, ಅಂದರೆ ಮನುಷ್ಯನ ಮನುಷ್ಯನ ಜೀವನದಲ್ಲಿ ಸಾಕಷ್ಟು ರೀತಿಯ ಸಮಸ್ಯೆಗಳಿಂದ ಬಳಲ್ತಾ ಇದ್ದರು. ಆ ಬಳ ಆ ಬಳಲ್ತಾ ಇರುವಂತಹ ಸಮಸ್ಯೆಗಳೆಲ್ಲವನ್ನು ಸಹ ಈ ಒಂದು ಚಿಕ್ಕ ತಂತ್ರ, ಶಕ್ತಿಶಾಲಿಯುತವಾದ ತಂತ್ರ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಮನುಷ್ಯನು ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಿ ಅಂತ ಹೇಳಿ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಖಂಡಿತ ಮಾಡಿ ಫ್ರೆಂಡ್ಸ್, ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ಒಂದು ರೆಮಿಡಿ ನೀವೆಲ್ಲರೂ ಮಾಡ್ಕೊಳ್ಳಿ. ಒಂದು ಸಲ ಒಂದು ಶುಕ್ರವಾರ ಮಾಡಿ ನೋಡಿ, ಆಗುವಂಥ ಬದಲಾವಣೆಗಳನ್ನ ಖಂಡಿತ ನೋಡ್ತೀರಾ ನೀವೇನೆ. ಹೌದು ಫ್ರೆಂಡ್ಸ್, ನೋಡಿದ್ರಲ್ವಾ, ಪ್ರತಿಯೊಬ್ಬ ಮನುಷ್ಯನಿಗೂ ಹಣಕಾಸಿನ ಸಮಸ್ಯೆ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ. ಎಲ್ಲರ ಮನೇಲೂ, ಎಲ್ಲ ಫ್ಯಾಮಿಲಿಲೂ, ಎಲ್ಲರ ಮನುಷ್ಯರು ಮೇನಾಗಿ ಕಾಡುವಂಥದ್ದು ಹಣಕಾಸಿನ ಸಮಸ್ಯೆನೇ. ಈ ಹಣಕಾಸಿನ ಸಮಸ್ಯೆ ಬಗೆಹರಿತು ಅಂತಂದರೆ ನಮಗೆ ಸಮಸ್ಯೆನೇ ಇಲ್ಲ ಅಂತಲೇ ಹೇಳ್ಬೋದು ಅಲ್ವಾ. ಹಾಗಾಗಿ ಹಣಕಾಸಿನ ಸಮಸ್ಯೆನ ಈ ಒಂದು ತಂತ್ರ ಪರಿಹಾರದಿಂದ ಬಗೆಹರಿಸ್ಕೊಂಡು ಎಲ್ಲರಿಗೂ, ನಮಗೂ ಸಹ ಒಳ್ಳೆಯದಾಗಲಿ, ನಿಮಗೂ ಸಹ ಇದು ಒಳ್ಳೆಯದಲಿಯ. ಪ್ರತಿಯೊಬ್ಬರು ಮಾಡ್ಕೊಳ್ಳಿ. ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಮಸ್ಯೆಗಳನ್ನ ನೀವೇ ಬಗೆಹರಿಸ್ಕೋಬೋದು ಅಲ್ವಾ. ನನಗೆ ಆ ಸಮಸ್ಯೆ ಇದೆ, ಈ ಸಮಸ್ಯೆ ಇದೆ ಅಂತ ಅಂದ್ಕೊಂಡು ಯೋಚನೆ ಮಾಡಿಕೊಂಡು ಕೂತ್ಕೊಂಡು ತಲೆ ಕೆಡಿಸ್ಕೊಳ್ಳೋದ್ರ ಬದಲು ಮನೆಯಲ್ಲೇ ಇರುವಂತಹ ಪದಾರ್ಥಗಳನ್ನ ಬಳಸ್ಕೊಂಡು ಮಾಡ್ಕೊಳ್ಳುವಂಥ ಒಂದು ಚಿಕ್ಕ ತಂತ್ರ ಪರಿಹಾರ ಮಾಡ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಸಹ ಒಳ್ಳೆಯದಾಗಲಿ ಫ್ರೆಂಡ್ಸ್. ನೋಡಿದ್ರಲ್ವಾ, ನಮ್ಮಲ್ಲಿರುವಂಥ ಸಮಸ್ಯೆಗಳಿಗೆ ನಮ್ಮಲ್ಲೇ ಪರಿಹಾರ ಇರುತ್ತೆ, ಆದರೆ ನಮಗೆ ಗೊತ್ತಿರಲ್ಲ. ನಮ್ಮ ಹೆಣ್ಮಕ್ಳು ಅಷ್ಟೋ ಇಷ್ಟೋ ಸ್ವಲ್ಪ ತಿಳ್ಕೊಂಡು ಇಂಥ ಪರಿಹಾರಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಸಮಸ್ಯೆಗಳನ್ನ ನಾವೇ ಬಗೆಹರಿಸ್ಕೋಬೋದು ಅಲ್ವಾ. ಹೌದು ಫ್ರೆಂಡ್ಸ್, ನೋಡಿ ಈ ವಿಡಿಯೋ ಇಷ್ಟ ಆಗಿರುತ್ತೆ, ಪ್ಲೀಸ್ ಒಂದು ಲೈಕ್ ಕೊಡಿ. ಪ್ರತಿಯೊಬ್ಬರು ಮಾಡಿ, ಅರೆ ನಂಬಿಕೆ ಇಟ್ಟು ಮಾಡಿ. ನಂಬಿಕೆ ಇಟ್ಟು ನೀವು ಎಲ್ಲಿ ನಂಬಿಕೆ ಭಕ್ತಿ ಇಟ್ಟು ನೀವು ಮಹಾಲಕ್ಷ್ಮಿನ ನೆನೆದು ನಿಮ್ಮ ಮನೆ ದೇವ್ರನ್ನ ನೆನೆದು ಮಾಡ್ತೀರೋ ನಿಮ್ಗೆ ಅಲ್ಲೇ ನಿಮಗೆ ಒಳ್ಳೆಯ ಫಲ ಸಿಗೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆಗಿರುತ್ತೆ, ಪ್ಲೀಸ್ ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ ಫ್ರೆಂಡ್ಸ್. ನೀವು ಕೊಡುವಂತಹ ಒಂದು ಲೈಕಿಂದ ಮಾತ್ರನೇ ವೀಡಿಯೋಸ್ಗಳು ಚೆನ್ನಾಗಿ ಓಡೋಕ್ಕಾಗೋದು, ಜೊತೆಗೆ ವರ್ಕ್ ಆಗುತ್ತೆ, ನಿಮಗೆ ಖಂಡಿತ ವರ್ಕ್ ಆಗುತ್ತೆ. ಅರೆ ನಂಬಿಕೆ ಇಟ್ಟು ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಇದೇ ರೀತಿ ಇರುವಂತಹ ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ಒಂದು ಒಳ್ಳೆಯ ಒಂದು ಮತ್ತೊಂದು ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಮೇನಾಗಿ ನಾನು ಹಾಕುವಂಥ ವೀಡಿಯೋಸ್ಗಳು ನಿಮ್ಮೆಲ್ಲರಿಗೂ ಉಪಯುಕ್ತವಾಗಬೇಕು, ಅಂದರೆ ಯೂಸ್ ಆಗಬೇಕು ಅಂತ ಒಳ್ಳೆ ಒಂದು ಒಳ್ಳೆಯ ರೆಮಿಡಿ ಜೊತೆ ಮತ್ತೆ ಬರ್ತೀನಿ ಫ್ರೆಂಡ್ಸ್. ಮತ್ತೆ ಹೇಳ್ತಾ ಇದ್ದೀನಿ, ಯಾರು ನಮ್ಮ ಚಾನಲ್ ಅತಿ ಹೆಚ್ಚಾಗಿ ವೀಕ್ಷಣೆ ಮಾಡ್ತಾರೋ, ಕಮೆಂಟ್ ಮಾಡ್ತಾರೋ ಅಂತಹ ವಿಜೇತಶಾಲಿನ ನಾವು ತಿಂಗಳಿಗೊಂದು ಸಲ ಗುರಿಸ್ ಗುರುತಿಸಿ ಲಕ್ಕಿ ಡ್ರಾ ಮುಖಾಂತರವಾಗಿ ಅವ್ರಿಗೆ ಎರಡು ಗ್ರಾಮ್ ಚಿನ್ನದ ನಾಣ್ಯ ಮತ್ತು ಒಂದು ಮೊಬೈಲ್ನ ಗಿಫ್ಟನ್ನಾಗಿ, ಅಂದರೆ ಉಡುಗೊರೆಯನ್ನಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅಂಥ ವಿಜೇತಶಾಲಿ ನೀವೇ ಆಗಿದ್ದರೆ ಈ ಒಂದು ಉಡುಗೊರೆನ ನೀವೇ ಪಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಇದೇ ರೀತಿ ಇರುವಂತಹ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಸೂಪರ್ ಆಗಿರುವಂಥ ಒಂದು ಒಳ್ಳೆಯ ಒಳ್ಳೆಯ ರೆಮಿಡಿನ ತರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.